ಸ್ನೇಹಿತರೆ, welcome to A J Tech Kannada YouTube channel. ಇವತ್ತಿನ ಈ ವಿಡಿಯೋದ ಮಾಹಿತಿ ಏನಂದರೆ, ಎಲ್ಲ ರೈತ ಬಾಂಧವರಿಗೂ ಕೂಡ ಅನುಕೂಲವಾಗುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಮಾಹಿತಿ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ನಮ್ಮ ರೈತ ಬಾಂಧವರು ಸದಾ ಒಂದು ಗೊಂದಲದಲ್ಲಿ ಇದ್ದೇ ಇರ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ತಮ್ಮ ಬೆಳೆ ಸಂಕಷ್ಟ ಒಂದು ಕಡೆ ಆದರೆ ತಮ್ಮ ಆಸ್ತಿ ಪತ್ರಗಳು, ಮೂಲ ದಾಖಲಾತಿಗಳು ಏನಾದ್ರು ಚೇಂಜಸ್ ಆಗಿದೆಯಾ? ಪ್ರತಿ ವರ್ಷ ಅಕ್ಕಪಕ್ಕದ ರೈತರುಗಳು ಏನಾದರೂ ಖಾತೆ ಕಂದಾಯ ಮತ್ತು ಪೋಡಿ ಈ ಥರ ಮಾಡ್ಕೋತಾ ಇರ್ತಾರೆ. ಅಲ್ಲಿ Survey sketch ಮಾಡಬೇಕಾದಾಗ ಅಕ್ಕಪಕ್ಕದ ರೈತರುಗಳು ಏನಾದರೂ ನಮ್ಮ ಮೂಲ ದಾಖಲಾತಿಗಳು ಏನಾದರೂ ತಿರ್ಚಿದಾರಾ, ಎಲ್ಲ ಕರೆಕ್ಟಾಗಿ ಇದೆಯೋ ಇಲ್ವೋ, ಯಾವ ರೀತಿ ನಾವು ಅದನ್ನು ಚೆಕ್ ಮಾಡ್ಕೊಳ್ಳೋದು ಅನ್ನೋದು ಒಂದು ಗೊಂದಲದಲ್ಲಿ ಸದಾ ಇದ್ದೇ ಇರ್ತಾರೆ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ನೀವು ಮನೆಯಲ್ಲೇ ಕೂತು ಮೊಬೈಲ್ ಮುಖಾಂತರ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಏನಿಲ್ಲ ಸ್ನೇಹಿತರೆ, ಸಿಂಪಲಾಗಿ ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ನ ನೀವು ಓಪನ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ನೀವು ಸರ್ಚ್ ಬಾರ್ಗೆ ಹೋಗಿ ಮೈ ಪಟ್ಟ ಅಂತ ನೀವು ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿ ನೀವು ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ಈ ರೀತಿ ಒಂದು ಆಪ್ಷನ್ ಬರುತ್ತೆ, ಮೈ ಪಟ್ಟ ಸಿ ಸಿ ಇ ಸಿ ಪಟ್ಟ ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಓಪನ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡ್ಕೊಂಡಿದ ನಂತರ ನೀವು ಫಸ್ಟ್ ಟೈಮು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದ್ದಾರೆ ನೋಡಿ, ಹನ್ನೊಂದು ಲಕ್ಷಕ್ಕಿಂತ ಹೆಚ್ಚು ದಾಖಲಾತಿಗಳು ಇಲ್ಲಿ ದೊರೀತವೆ ಅಂತ. ನೀವು ಫೋನ್ ನಂಬರ್ನ ಹಾಕಿ ಸೆಂಡ್ ಒ ಟಿ ಪಿ ಅಂತ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಅಂದರೆ ನೀವು ಕೊಟ್ಟಿರ್ತೀರಲ್ಲ ಆ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡ್ಕೊಂಡಿದ್ದ ನಂತರ ಸೆಟಪ್ your profile ಅಂತ ಕೇಳುತ್ತೆ. ಮೊದಲಿಗೆ ನಿಮ್ಮ ಹೆಸರನ್ನ ಹಾಕಿ, ನಂತರ ನಿಮ್ಮ ಏಜ್ ಕೇಳುತ್ತೆ, ನಂತರ ನಿಮ್ಮ ಪಿನ್ ಕೋಡ್ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ನಿಮ್ಮ ಪ್ರೊಫೈಲು ಕ್ರಿಯೇಟ್ ಆಗುತ್ತೆ. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನೀವು ತುಂಬ ಆಪ್ಷನ್ಗಳಿದೆ, Certified copy, E C, village map, R T C, survey document, Aakar ಬಂದು ಇಷ್ಟು ದಾಖಲಾತಿಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದು ಯಾವುದು ಯಾವ ರೀತಿ ನೀವು ಫಾಲೋಅಪ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ನೀವು ನೋಡಿದಾಕ್ಷಣ ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ಟೆಪ್ ಬೈ ಸ್ಟೆಪ್ ಎಲ್ಲ ದಾಖಲಾತಿಗಳನ್ನ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಸರ್ಟಿಫೈಡ್ ಕಾಪಿನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆಯ್ಕೆ ಮಾಡ್ಕೊಂಡಿದ್ದ ನಂತರ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಎಸ್ ಆರ್ ಒ ಅಂತ ಕೇಳುತ್ತೆ, ಸಬ್ ರಿಜಿಸ್ಟರ್ ಆಫೀಸ್ ಅಂತ ಕೇಳುತ್ತೆ. ಅಲ್ಲಿ ನಿಮ್ಮ ತಾಲೂಕಾಗಿರ್ತದೆ ಸಬ್ ರಿಜಿಸ್ಟರ್ ಆಫೀಸು, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡಾಕ್ಯುಮೆಂಟ್ ನಂಬರ್ ಅಂತ ಕೇಳುತ್ತೆ. ಈ ಡಾಕ್ಯುಮೆಂಟ್ ನಂಬರ್ ಎಲ್ಲಿರುತ್ತೆ ಅಂದರೆ ನಿಮ್ಮ ಕಾಪಿ ಮೇಲೆ ಇರುತ್ತೆ ನೋಡಿ. ನಿಮ್ಮ ರಿಜಿಸ್ಟರ್ ಆದಾಗ ನಿಮಗೆ ಒಂದಲ್ಲಿ ನಂಬರ್ ಕೊಟ್ಟಿರ್ತಾರೆ. ಆ ನಂಬರು ಅಲ್ಲಿ ಮಧ್ಯದಲ್ಲಿರುತ್ತೆ ಒಂದು ಫೈವ್ ಡಿಜಿಟು, ಅದನ್ನ ಹಾಕಿದ್ರೆ ಸಾಕು. ಯಾವ ವರ್ಷ ರಿಜಿಸ್ಟ್ರೇಷನ್ ಆಗ್ತು ಅಂತ ಕೇಳುತ್ತೆ. ಅಲ್ಲಿ ನಿಮಗೆ ಟೂ ತೌಸಂಡ್ ತ್ರೀಯಿಂದ ಹಿಡಿದು ಇಲ್ಲಿ ತನಕ two thousand twenty four twenty five ತನಕ ಆಪ್ಷನ್ ಇರುತ್ತೆ. ನಿಮ್ಮದು ಯಾವ ವರ್ಷ ರಿಜಿಸ್ಟ್ರೇಷನ್ ಆಗಿದೆ ಅದನ್ನು ಹಾಕಿ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ನೀವು ರಿಜಿಸ್ಟರ್ದಾಗ ಮಾಡಿರ್ತಾರಲ್ಲ ಕಾಪಿ, ಆ ಕಾಪಿ ದಾಖಲಾತಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ವ್ಯೂ ಫುಲ್ ಡಾಕ್ಯುಮೆಂಟ್ ಅಂತ ಆಪ್ಷನ್ ಇದೆ ನೋಡಿ. ಈ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಎಲ್ಲ ದಾಖಲಾತಿಗಳನ್ನು ಕೂಡ ನೀವು ಇಲ್ಲಿ ತರ್ಸ್ಕೋಬೋದು. ನೀವು ಇಲ್ಲಿ ತೋರಿಸ್ತಾ ಇರ್ತಕ್ಕಂಥ ಅಮೌಂಟ್ನ ನೀವು ಪೇ ಮಾಡಿದ್ರೆ ನಿಮ್ಮ ಒರಿಜಿನಲ್ ಕಾಪಿ ಅಂದರೆ ಸರ್ಟಿಫೈಡ್ ಕಾಪಿನ ಬೇಕಾದ್ರೆ ಮನೆಗೂ ಕೂಡ ಪ್ಲೇಸ್ಗೆ ಆರ್ಡರ್ ಮಾಡ್ಕೋಬೋದು. ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ಓನ್ಲಿ ನೋಡಿದ್ರೆ ಸಾಕು. ತದನಂತರ E C E C option ಆಯ್ಕೆ ಮಾಡ್ಕೊಂಡಿದ್ದ ನಂತರ ನಿಮಗೆ ಫಸ್ಟ್ ಆಪ್ಷನಲ್ಲಿ ಪ್ರಾಪರ್ಟಿ ಯಾವ್ದು ಕೇಳುತ್ತೆ, ನಾನ್ ಅಗ್ರಿ ಅಗ್ರಿಕಲ್ಚರ್ ಅಂತ ಕೇಳುತ್ತೆ. ನೀವು ಅಗ್ರಿಕಲ್ಚರ್ ಆಗಿದ್ರೆ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ನಿಮ್ಮ ಹೋಬ್ಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಫೈನಲ್ ಆಗಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಇಲ್ಲಿ ಕೆಳಗಡೆ ನಿಮ್ಮ Survey ನಂಬರ್ನ ಹಾಕಬೇಕಾಗತ್ತೆ. Survey ನಂಬರ್ ಹಾಕಿದ ನಂತರ ಆ್ಯಡ್ ಮೋರ್ ಅಂತ ಇದೆ ನೋಡಿ.
ಆ್ಯಡ್ ಮೋರ್ ಅಂದರೆ ಒಂದಕ್ಕಿಂತ ಹೆಚ್ಚು Survey ನಂಬರ್ಗಳಿತ್ತು ಅಂದರೆ ನೀವು ಕೆಳಗಡೆಯಲ್ಲಿ ಆ್ಯಡ್ ಮೋರ್ ಅಂತ ಮಾಡಿಕೊಂಡು ಅಡಿಷನಲ್ ಆಗಿ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ಈಗ ಸಪೋಸು ಒಂದಕ್ಕಿಂತ ಹೆಚ್ಚಿನ Survey ನಂಬರ್ಗಳಿದ್ದರೆ ಈ ರೀತಿ ಕೂಡಿಸ್ಬೇಕಾಗತ್ತೆ. ನಾನು ಈಗ ಒಂದನ್ನಾಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಸಪೋಸು ಮೂರು Survey ನಂಬರ್ ಇದೆ, ಹಾಕಿ ನಾನಿಲ್ಲಿ ಸರ್ಚ್ ಅಂತ ಮಾಡ್ತಾಯಿದ್ದೀನಿ. ಈಗ ನಮ್ಮ EC ಈ ರೀತಿ ನಮೂನೆ ಹದಿನೈದು ಫಾರಮ್ ಫಿಫ್ಟೀನಲ್ಲಿ ಸರ್ಚ್ ಆಗುತ್ತೆ. ನಿಮ್ಮ ಋಣಭಾರ ಎಲ್ಲ ಇಲ್ಲಿ ಕಂಡುಬರುತ್ತೆ. ಈ ಸಿಲು ಕೂಡ ನಮೂನೆ ಹದಿನಾರು ಹದಿನೈದು ಅಂತ ಎರಡು ಆಪ್ಷನ್ ಇದೆ. ನಾನು ಹದಿನೈದನ್ನು ಸರ್ಚ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನೀವು ಈ ರೀತಿ ನೋಡ್ಬೋದು. ನಂತರ ಇಲ್ಲಿ ಆರ್ ಟಿ ಸಿ ಅಂತ ಇದೆ ನೋಡಿ, ಆ ಆರ್ ಟಿ ಸಿ ಆಪ್ಷನ್ಗೆ ಹೋಗಿ ಅಲ್ಲಿ ಸರ್ಚ್ ಬಾರಲ್ಲಿ ನೀವು ನಿಮ್ಮ ಜಿಲ್ಲೆನ ಪ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಸ್ಟಾರ್ಟಿಂಗು. ನಂತರ ನಿಮ್ಮ ತಾಲೂಕು, ಹಾಗೆ ನಿಮ್ಮ ಹೋಬಳಿ, ಹಾಗೆ ನಿಮ್ಮ ವಿಲೇಜು, ಈ ನಾಲ್ಕನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಎಲ್ಲೆ ಅಂದರೆ ನಿಮ್ಮ ಗ್ರಾಮದಲ್ಲಿ ಯಾವ ಎಲ್ಲೆಗೆ ಬರುತ್ತೆ ನಿಮ್ಮ ಜಮೀನು, ಅದನ್ನು ಚೂಸ್ ಮಾಡಿಕೊಂಡ್ರೆ ಸಪೋಸು ನಿಮ್ಮ ಅಕ್ಕಪಕ್ಕದ ಎಲ್ಲೆಗಳಾಗಿದ್ರೂ ಕೂಡ ನೀವು ಅದೇ ಎಲ್ಲೆಲ್ಲಿ ನೀವು ಸರ್ಚ್ ಮಾಡಬೇಕಾಗತ್ತೆ. ಇವಾಗ ಕೆಳಗಡೆ ನಿಮ್ಮ Survey ನಂಬರ್ನ ಹಾಕಬೇಕಾಗತ್ತೆ. ಹಾಕಿ ಸರ್ಚ್ ಅಂತ ಮಾಡಿದ್ರೆ ಕೆಳಗಡೆ ಸರ್ನಾಕ್ ನಂಬರ್ ಅಂತ ಬರುತ್ತೆ. ಇಲ್ಲಿ ಸ್ಟಾರ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನೀವು. ನಂತರ ಕೆಳಗಡೆ ಹಿಸ್ಸೆ ನಂಬರು, ಈಗ ಸಪೋಸ್ ಇದನ್ನು ಕೆಲವು ಕಡೆ ಪೋರ್ಡ್ ನಂಬರ್ ಅಂತ ಕೇಳ್ತಾರೆ, ಕೆಲವು ಕಡೆ ಹಿಸ್ಸೆ ನಂಬರ್ ಅಂತ ಕೇಳ್ತಾರೆ. ನೀವು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಕರೆಕ್ಟ್ ಇಯರ್ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸಾಲನ್ನು ಪಾಣಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಓಲ್ಡ್ ಪಾಣಿ ಬೇಕಿಂತು ಅಂದರೂ ಈ ಕಡೆ ಸಪ್ ಸಪ್ರೇಟಾಗಿ ಆಪ್ಷನ್ ಇದೆ, ಅಲ್ಲಿ ನೀವು ಬೇಕಾದ್ರೆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೋದು. ಈ ರೀತಿ ನಿಮ್ಮ ಪಾಣಿ ಡೀಟೇಲ್ಸು, ಯಾರ ಹೆಸರಲ್ಲಿದೆ, ಎಷ್ಟು ಎಕರೆ ಜಮೀನಿದೆ, ಮತ್ತು ಯಾವಾಗ ಕ್ರಯ ಆಯಿತು, ಎಮ್ ಆರ್ ನಂಬರು, ಹಾಗೆ ಋಣಭಾರ ಈ ಕಡೆ ಯಾವ ಬ್ಯಾಂಕಿಗೆ ನಿಮ್ಮದು ಪಾಣಿನ ಲೋನ್ ತೆಗೆದಿದ್ದೀರಿ, ಎಲ್ಲ ಡೀಟೇಲ್ಸು ಈ ರೀತಿ ಓಪನ್ ಆಗುತ್ತೆ. ಬೇಕಾದ್ರೆ ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಈ ರೀತಿ ನಿಮ್ಮ ಬೇಕಾದರೂ ಶೇರು ಕೂಡ ಮಾಡ್ಕೋಬೋದು ನಿಮ್ಮ ವಾಟ್ಸಪ್ಗೆ. ಇವಾಗ ನಾವು Survey ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ವಿಲೇಜ್ ಮ್ಯಾಪು ಓಪನ್ ಆಗಲ್ಲ, ಆದ್ದರಿಂದ Survey ಡಾಕ್ಯುಮೆಂಟ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಿಮ್ಮ ಜಿಲ್ಲೆ, ನಂತರ ನಿಮ್ಮ ತಾಲೂಕು, ಹಾಗೆಯೇ ನಿಮ್ಮ ಹೋಬಳಿ, ಯಾಸ್ it is ಪ್ರತಿಯೊಂದು ಕೂಡ ನೀವು ಈ ರೀತಿ ಫಾಲೋಅಪ್ ಮಾಡಬೇಕಾಗತ್ತೆ. ನಿಮ್ಮ ಹೋಬಳಿ ಆದ ನಂತರ ಫೈನಲ್ ಆಗಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸೆಲೆಕ್ಟ್ the Survey number ಅಂತ ಕೇಳುತ್ತೆ. ಅಲ್ಲಿ ನಿಮ್ಗೆ ಯಾವ Survey ನಂಬರ್ sketch ಬೇಕು ಆ Survey ನಂಬರ್ನ ಹಾಕಿ ಕೆಳಗಡೆ ಎಂಟರ್ ಸರ್ನಾಕ್ ನಂಬರ್ ಅಂತ ಕೇಳುತ್ತೆ, ಅಲ್ಲಿ ಸ್ಟಾರ್ ಹಾಕಿ ಕೆಳಗಡೆ ನಿಮ್ಮ ಹಿಸ್ಸೆ ನಂಬರ್ ಅಥವಾ ಪೋರ್ಡ್ ನಂಬರ್ನ ಹಾಕಬೇಕಾಗತ್ತೆ. ಹಾಕಿ ಸರ್ಚ್ ಅಂತ ಮಾಡಿದ್ರೆ ನಿಮಗೆ ನಿಮ್ಮ ಕಾಪಿ ಈ ರೀತಿ ಸರ್ಚ್ ಆಗುತ್ತೆ. ಹಂಡ್ರೆಡ್ ಆಗೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಇವಾಗ ನೋಡ್ಬೋದು ಇಲ್ಲಿ ಲೆವೆನ್ ಈ sketch ಓಪನ್ ಆಗುತ್ತೆ. ಇಲ್ಲಿ ಅರ್ಜಿದಾರರು ಮತ್ತು ಯಾರು Survey ಮಾಡಿರ್ತಾರೆ ಅವರ ಇನ್ಸಿಲು ಹಾಗೆ ಸೀಲೆಲ್ಲ ಆಗಿರ್ತದೆ. ಈ ದಾಖಲಾತಿನ ವ್ಯೂ ಪರ್ಪಸ್ಗೊಂದ್ಸರಿ ನೋಡ್ಬೋದು. ಒರಿಜಿನಲ್ ಬೇಕು ಅಂತಂದ್ರೆ ಬೇಕಾದ್ರೆ ಡೌನ್ಲೋಡ್ ಬೇಕಾದ್ರೂ ಮಾಡ್ಕೋಬೋದು, ಅಮೌಂಟ್ನ ಪೇ ಮಾಡಬೇಕಾಗ್ತದೆ. ನಂತರ ಆಕರ್ ಬಂದು ಆಕರ್ ಬಂದು ಆಪ್ಷನ್ಗೆ ಬಂದು ಯಾಸ್ it is ಸ್ನೇಹಿತರೆ, ಏನು ಮೊದಲನೇ ಕಾ ಫಸ್ಟ್ ಟೈಮ್ ಮಾಡಿದ್ರೆ ಅದೇ ರೀತಿ ನಿಮ್ಮ ಜಿಲ್ಲೆ, ತಾಲೂಕು, ನಿಮ್ಮ ಹೋಬಳಿ, ಹಾಗೆ ನಿಮ್ಮ ಗ್ರಾಮ, ನಂತರ ನಿಮ್ಮ Survey ನಂಬರು ಇಷ್ಟನ್ನು ಹಾಕಿ ಇಲ್ಲಿ ಸರ್ನಾಕ್ ನಂಬರಲ್ಲಿ ಸ್ಟಾರ್ ಅಂತ ನೀವು ಹಾಕಬೇಕಾಗತ್ತೆ. ಸ್ಟಾರ್ ಹಾಕಿದ ನಂತರ ಕೆಳಗಡೆ ನಿಮ್ಮ ಹಿಸ್ಸೆ ನಂಬರ್ನ ಹಾಕಬೇಕಾಗತ್ತೆ. ಅದಷ್ಟನ್ನು ಹಾಕಿ ನೀವು ಸರ್ಚ್ ಅಂತ ಮಾಡಬೇಕಾಗತ್ತೆ.
ಸರ್ಚ್ ಮಾಡಿದ ನಂತರ ಹಂಡ್ರೆಡ್ ಪರ್ಸೆಂಟ್ ಆಗೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಹಂಡ್ರೆಡ್ ಪರ್ಸೆಂಟ್ ಆದ ನಂತರ ನಿಮ್ಮ ಆಕಾರ್ ಬಂದು ಇಲ್ಲಿ ಓಪನ್ ಆಗುತ್ತೆ. ಈ ರೀತಿ ನೀವು ಈಗ ದಾಖಲಾತಿನೂ ಕೂಡ ಬೇಕಾದ್ರೆ ತರ್ಸ್ಕೋಬೋದು ಮತ್ತು ಓನ್ಲಿ ವೇವ್ ಪರ್ಪಸ್ಗೋಸ್ಕರ ಕೂಡ ನೋಡ್ಬೋದು. ಈ ರೀತಿ ಸ್ನೇಹಿತರೆ, ಮನೆಯಲ್ಲೇ ಕೂತು ನಿಮ್ಮ Survey ಡಾಕ್ಯುಮೆಂಟ್ಗಳು ಅಥವಾ ನಿಮ್ಮ ಮೂಲ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ಕೋಬೋದು. ಆರ್ ಟಿ ಸಿ ಆಗಿರ್ಬೋದು, EC ಆಗಿರ್ಬೋದು, ಆಕರ್ ಬಂದಾಗಿರ್ಬೋದು, ಈ ರೀತಿ ಡೌನ್ಲೋಡ್ ಮಾಡ್ಕೋಬೋದು. ನೀವು ಯಾವುದೇ ಕಚೇರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಓನ್ಲಿ ಇನ್ಫಾರ್ಮೇಷನ್ಗೋಸ್ಕರ ನೀವು ಇಲ್ಲಿ ಓನ್ಲಿ ನೋಡ್ಬೋದು. ಒಂದು ವೇಳೆ ಬೇಕು ಒರಿಜಿನಲ್ ಅಂತ ಹೇಳಿದ್ರೆ ನೀವು ನೀವು ಪೇ ಮಾಡಿ ತರ್ಸ್ಕೋಬೋದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದ.